ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮಾತನಾಡಿದರು. ಮಗು ಕೊಲೆಗೆ ಕಾರಣವಾದ ಶಾಸಕನ ಬಂಧನವಾಗಬೇಕು, ಡಿಕೆಶಿ ಹೇಳಿದರು. ಅಷ್ಟಕ್ಕೂ ಆ ಶಾಸಕ ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಇದು ರಬಕವಿ ಬನಹಟ್ಟಿಯಲ್ಲಿ ಡಿಕೆಶಿ ಮಾತನಾಡಿದರು. ಮಹಲಿಂಗಾಪುರದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆ ಮೇಲೆ ದೌರ್ಜನ್ಯ ಹಾಗೂ ಗರ್ಭಪಾತವಾಗುವಲ್ಲಿ ಕಾರಣವಾಗಿ ಒಂದು ಮಗುವಿನ ಕೊಲೆಗೆ ಕಾರಣರಾದ ಶಾಸಕ ಸಿದ್ದು ಸವದಿ ಬಂಧನ ಮಾಡುವಲ್ಲಿ ಸರ್ಕಾರ ಹಿಂದೇಟು ಹಾಕುತ್ತಿರುವುದು ಸರಿಯಲ್ಲ. ಕೂಡಲೇ ಬಂಧನವಾಗಬೇಕೆಂದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬನಹಟ್ಟಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮರ್ಪಕವಾದ ದಾಖಲೆಗಳಿದ್ದರೂ ಸ್ವಪಕ್ಷದ ಶಾಸಕರೆಂದು ಒಂದೇ ಉದ್ದೇಶಕ್ಕಾಗಿ ಇಂತಹ ಕೃತ್ಯ ನಡೆದರೂ ರಕ್ಷಣೆಗಿಳಿಯದ ಬಿಜೆಪಿ ನಾಚಿಕೆಗೇಡಿನ ಸಂಗತಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಭಂಗ ತರುವಂತದ್ದು. ಸವದಿ ಬಂಧನದ ಜೊತೆಗೆ ಕಾನೂನು ಕ್ರಮ ನಡೆಸಬೇಕೆಂದರು. ಘಟನೆಗೆ ಸಂಬಂಧ ಚಾಂದಿನಿ ನಾಯಕ ಅವರ ಪತಿಯನ್ನು ಹೆದರಿಸಿ ಪರವಾದ ಹೇಳಿಕೆ ನೀಡುವಂತೆ ಬಿಜೆಪಿ ನಾಯಕರು ಒತ್ತಡ ಹೇರಿದ್ದಲ್ಲದೆ, ಗುತ್ತಿಗೆದಾರನಾಗಿದ್ದು ನಿನ್ನ ಬಿಲ್ ಹಣವನ್ನು ಯಾವುದೂ ನೀಡುವುದಿಲ್ಲವೆಂದು ಬೆದರಿಕೆ ಒಡ್ಡುವಲ್ಲಿ ಬಿಜೆಪಿಗರು ಕಾರಣರಾಗಿದ್ದಾರೆ. ಮಹಲಿಂಗಪುರದಲ್ಲಿ ನಡೆಯುವ ಪ್ರತಿಭಟನೆ ಸಂಘ ಸಂಸ್ಥೆಯ ಸಮಾಜದ ಪರವಾದ ಹೋರಾಟವಾಗಿದೆ. ಘಟನೆಯಾಗಿದ್ದು ನಿಜವಾಗಿದ್ದರೂ ಸರ್ಕಾರ ಕೈಕಟ್ಟಿ ಕುಳಿತಿದ್ದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಎಂದರು. ಇದು ಈ ಕ್ಷಣದ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಎಂಆರ್ ನ್ಯೂಸ್. ನಾವು ನಡೆದಿದ್ದೇ ನುಡಿಯುವವರು.